ಜಾತಿ ಜನಗಣತಿ ಸಮೀಕ್ಷೆಯ ಜಟಾಪಟಿ ನಡೀತಾ ಇದೆ. ಸರ್ಕಾರದ ವಿರುದ್ಧ ಸಮರವನ್ನ ಸಾರಿರುವಂತ ವಿಪಕ್ಷಗಳು ಕೋರ್ಟ್ನಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೀತಾನೆ ಇರುವಂತದ್ದು. ಜಾತಿ ಜನಗಣತಿಯನ್ನ ರದ್ದು ಮಾಡಬೇಕು ಅಂತ 2 ದಿನಗಳಿಂದ ರಾಜ್ಯದಾದ್ಯಂತ ಸಮೀಕ್ಷೆ ನಡೀತಾ ಇದೆ. ಆದ್ರೆ ಮಂದಗತಿಯಲ್ಲಿ ಸಾಗ್ತಾ ಇರುವಂತದ್ದು ಜಾತಿ ಜನಗಣತಿಯ ಸರ್ವೆ. ಮತ್ತೊಂದ್ ಕಡೆ ಕ್ರೈಸ್ತ ಹಿಂದೂ ಜಾತಿಗಳಿಗೆ ಕೊಕ್ಕನ್ನ ಕೊಡ್ಲಾಗಿದೆ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ವಿ, ಜಾತಿ ಜನಗಣತಿ ಫಸ್ಟು ಹಲ್ಚಲನ್ನ ಎಬ್ಬಿಸಿತ್ತು, ಹೌದು. ಹಾಗೆ ಏನೇನೆಲ್ಲ ಆಕ್ಷೇಪಗಳಿದ್ವು, ಆಕ್ರೋಶ ಇದ್ವು, ಗೊಂದಲಗಳಿದ್ವು, ಅದನ್ನು ಕೂಡ ನಿವಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಗಿಂದಾಗೆ ಏನೇನು ಬದಲಾವಣೆ ಮಾಡ್ಬೋದು. ಆದ್ರೆ ಕೋರ್ಟಲ್ಲಿ ಒಂದ್ ಕಡೆ ಚರ್ಚೆ ಆಗ್ತದೆ, ಬಟ್ ಇವರ ಟಾರ್ಗೆಟ್ ಯಾವುದು ರೀಚ್ ಆಗ್ತಾ ಇಲ್ಲ. 13 ಲಕ್ಷ ಮನೆ ಪ್ರತಿದಿನ ಸರ್ವೆ ಮಾಡ್ಕೊಬೇಕು ಅಂದ್ಕೊಂಡಿದ್ರು, 2% ಆಗ್ತಾ ಇಲ್ಲ. 18,000 ಅಷ್ಟೇ ಮನೆಗಳು ಇದುವರೆಗೂ ಸರ್ವೆ ಆಗಿರುವಂಥದ್ದು. ಹಿಂಗೆ ಹಾಕೊಂಡು ಹೋಗ್ಬಿಟ್ರೆ ತಿಂಗಳಾನುಗಟ್ಟಲೆ ಬೇಕಾಗುತ್ತೆ.
ಇಲ್ಲಿ ಎರಡು ಧ್ರುವಗಳನ್ನು ನೋಡ್ಬೋದು. ಎಷ್ಟು ಏನು ವರ್ಷಗಳಿಂದ ಇದು ಪೆಂಡಿಂಗ್ ಕೂಗು ಆಗ್ರಹ ಬಿದ್ದಿದೆಯಲ್ಲ, ಅಷ್ಟೇ ಆತುರಾತುರವಾಗಿ ಸಿದ್ದರಾಮಯ್ಯ ಅವರು ಅಂದರೆ ಕುರ್ಚಿ ಕಸರತ್ತು ಆದಾಗಲೆಲ್ಲ ಈ ರೀತಿ ಬರುತ್ತೆ, ಅವರು ಡೆಡ್ಲೈನ್ ಆದಾಗಲೆಲ್ಲ ಜಾತಿ ಗಣತಿ ಮುನ್ನೆಲೆಗೆ ಬರುತ್ತೆ ಅಂತೆಲ್ಲ ಪ್ರತಿಪಕ್ಷಗಳ ಆರೋಪ ಮಾಡ್ತವೆ. ಜನಸಾಮಾನ್ಯರಲ್ಲೂ ಕೂಡ ಕೆಲವರು ಆರೋಪವನ್ನು ಮಾಡ್ತಾರೆ. ಆ ಆರೋಪವೇ ನಿಜವೇನೋ ಅನ್ನೋ ರೀತಿ ಸಿದ್ದರಾಮಯ್ಯ ಅವರು ಕೂಡ ಸ್ವಲ್ಪ ಅರ್ಜೆನ್ಸಿಯನ್ನು ಬೇಕಾದಾಗ ಬೇಕಾದಾಗ ಒಂದಷ್ಟು ಅರ್ಜೆನ್ಸಿಗಳನ್ನು ಮಾಡುವಂಥದ್ದನ್ನು ನೋಡ್ತೀವಿ. ಈಗ ಈ ವಿಚಾರದಲ್ಲಿ ನೋಡಿ ಎಷ್ಟು ಗೊಂದಲ. ಇವರು ಎಲ್ಲ ಸಮರ್ಪಕವಾಗಿ ಕೂತು ಚಿಂತನ ಮಂಥನವನ್ನು ಮಾಡಿ ಎಲ್ಲವೂ ಕೂಡ ಒಳಿತು ಅನ್ನೋ ಲೆಕ್ಕಾಚಾರದಲ್ಲೇ ತಾನೇ ಎಲ್ಲ ಅನುಸೂಚಿತ ಜಾತಿಗಳ ಪಟ್ಟಿಯಲ್ಲಿ ಇವೆಲ್ಲವನ್ನು ಕೂಡ ಸೇರಿಸಿದ್ದು, ಮತ್ತೊಂದು ಮಗದನ್ನು ಮಾಡಿದ್ದು. ಅದಾದಮೇಲೆ ಈಗ ಯಾಕೆ ರಿವೋಕ್ ಮಾಡುವಂಥ ಅಥವಾ ಕೈ ಬಿಡುವಂತಹ ಒಂದು ಪರಿಸ್ಥಿತಿಗೆ ಅಥವಾ ಒತ್ತಡಕ್ಕೆ ಸಿಲುಕಿದೆ ಸರ್ಕಾರ? ಏನೋ ಗೊಂದಲ ಅಂತ ತಾನೇ ಒಪ್ಕೊಂಡಂಗಾಯ್ತು ಅಡ್ಮಿಟನ್ನು. ಇವತ್ತು ಇರುವಂತಹ ಒಂದು ಸ್ಥಿತಿಗತಿಯಲ್ಲಿ ಕಳೆದ 10 ವರ್ಷದಲ್ಲಾಗಿದ್ದಂಥ ಜಾತಿ ಗಣತಿಯನ್ನು ಕಂಪೇರ್ ಮಾಡಿ ನೋಡಿದ್ರೆ ಇವತ್ತು ಆಧಾರ್ ಲಿಂಕ್ಡ್ ಏನು ವ್ಯವಸ್ಥೆ ಇರೋದ್ರಿಂದ ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು. ಇಲ್ಲಾಂದರೆ ಈ ಒಂದು ಅತಿ ದೊಡ್ಡ ದೇಶದಲ್ಲಿ ವ್ಯಾಕ್ಸಿನೇಷನನ್ನು ಅಷ್ಟು ಈಸಿಯಾಗಿ ಮಾಡೋಕ್ಕಾಗ್ತಿರಲಿಲ್ಲ. ಸೊ ಅದೊಂದು ಮಾಡೆಲ್ ಇದೆ. ಸೊ ಅದೇ ಮಾಡೆಲ್ನ ನೋಡಿದ್ರೆ ಇಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡ್ಬೋದು. ಅಷ್ಟಿರುವಾಗಲೂ ಕೂಡ ಯಾಕೆ ಈ ರೀತಿ ಕಡೆ ಕ್ಷಣದಲ್ಲಿ ಒತ್ತಡವನ್ನು ಮಾಡಿಕೊಂಡಿದೆ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದೆ. ಮತ್ತು ಕೈ ಬಿಟ್ಟಿರೋದು ಕೂಡ ಒಂದು ಹಿನ್ನಡೆ ಕಾಣಿಸ್ತಿದೆ. 14 ಜಾತಿಗಳನ್ನು ಈಗ ಅದರಲ್ಲಿ ಧರ್ಮ ಒಡೆಯುವಂತಹ ಒಂದು ಪ್ರಕ್ರಿಯೆ ಆಯಿತು, ಪ್ರಯತ್ನ ಆಗ್ತಾ ಇದೆ ಅಂತ ಏನು BJP ಆಗ್ರಹ ಆರೋಪವನ್ನು ಮಾಡಿತ್ತು. ಆ ಆರೋಪಕ್ಕೆ ತಕ್ಕಂತೆ ಇವತ್ತು ನಮ್ಮ ಹೋರಾಟಕ್ಕೆ ಅಥವಾ ನಮ್ಮ ಕೂಗಿಗೆ ಬೇಡಿಕೆಗೆ ಸಿಕ್ಕಂತಹ ಜಯ ಅಂತ ಇವತ್ತು BJP ಅವರು ಕ್ಲೇಮ್ ಮಾಡ್ಕೋತಾ ಇದ್ದಾರೆ, ಕೈ ಬಿಟ್ಟಿರೋದ್ರಿಂದ ಆಯೋಗ. ಇನ್ನು ಆಯೋಗದ್ದು ಕೂಡ ಇದು ಒಂದು ಸರ್ಕಾರ ಆತುರಾತುರವಾಗಿ ವ್ಯಕ್ತಿಗತವಾಗಿ ಏನಾದರೂ ಕೈ ಹಾಕ್ತಾ ಅನ್ನುವಂಥದ್ದು ಒಂದು. ಯಾಕಂದರೆ ಅದರ ನೆರಳಲ್ಲೇ ಈ ರೀತಿ ಮಂತ್ರಿಮಂಡಲ ಆಯಿತು, ಮಂತ್ರಿಮಂಡಲದ ಡಿಸ್ಕಷನ್ ಆಯಿತು, ಅದಾದಮೇಲೆ ಮಾಡಬೇಕಾ ಬೇಕಾ ಮುಂದೂಡಬೇಕಾ ಅನ್ನೋದ್ರ ಬಗ್ಗೆ ಅಲ್ಲೇ ಪ್ರಿಲಿಮಿನರಿ ಆಕ್ಷೇಪಗಳು ಬಂದವು. ಅದಾದಮೇಲೆ ಹೋಗಿ ನೀವು ನೀವೇ ಡಿಸ್ಕಸ್ ಮಾಡಿಕೊಂಡು ಫೈನಲ್ ಆಗಿ ನನಗೊಂದು ಡಿಸಿಷನನ್ನು ತಿಳಿಸಿ ಅಥವಾ ಅಭಿಪ್ರಾಯವನ್ನು ತಿಳಿಸಿ ಅಂತ ಸಿದ್ದರಾಮಯ್ಯ ಅವರು HK Patil ನೇತೃತ್ವದಲ್ಲಿ ಎಲ್ಲ ಮಿನಿಸ್ಟರ್ಗಳನ್ನು ಬಿಟ್ಟರು. ಅದಾದಮೇಲೆ ಅಲ್ಲೂ ಡಿಸ್ಕಷನ್ ಆದಮೇಲೆ ಇವ್ರ ಹತ್ರ ಬಂದಮೇಲೆ ಅಲ್ಲೂ ಒಂದಷ್ಟು ಆಕ್ಷೇಪ ಅಪಸ್ವರಗಳಿದ್ವು. ಆದರೂ ಇಲ್ಲ ಮಾಡೇ ಮಾಡ್ತೀವಿ, ಇದು ನಮ್ಮ ಸಂಕಲ್ಪ ಅನ್ನೋ ರೀತಿ ಸಿದ್ದರಾಮಯ್ಯ ಅವರು ನಿಗದಿತ ದಿನಾಂಕದಂದ್ರೆ ಘೋಷಣೆ ಆಗಿದೆ, ಅವತ್ತು ಮಾಡ್ತೀವಿ ಅಂತ ಶುರು ಮಾಡಿದ್ದಾರೆ. ಹಂಗಿದ್ಮೇಲೆ ಒಂದು ಮೇಲ್ನೋಟ ಕಾಣಿಸ್ತಾ ಇರುವಂಥದ್ದು ಸಿದ್ದರಾಮಯ್ಯ ಅವರು ಸ್ವಲ್ಪ ವೈಯಕ್ತಿಕ ಅರ್ಜೆನ್ಸಿ ಇತ್ತ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಣಿಸ್ತಾ ಇದೆ. ಅದು ಮಾಡಲೇಬೇಕಾದಂಥ ಅನಿವಾರ್ಯತೆ, ಈ ದಿನದ ಅನಿವಾರ್ಯತೆ. ಯಾಕಂದರೆ ಆಯಾ ಜಾತಿಗಳಿಗೆ ಎಷ್ಟೋ ಜಾತಿಗಳು ಎಲ್ಲೆಲ್ಲೋ ಕಳೆದೋಗಿವೆ, ಆಯಾ ಜಾತಿಗಳೊಂದು ಐಡೆಂಟಿಟಿ ಸಿಗುತ್ತೆ. ಮತ್ತು ಕೋರ್ಟಲ್ಲೇ ವಾದ ಮಾಡಿರೋ ರೀತಿ ಜಾತಿಯನ್ನು ಘೋಷಣೆ ಮಾಡ್ಕೊಳ್ಳೋದು ಬಿಡೋದು ಅವರವರ ವೈಯಕ್ತಿಕ ವಿಚಾರ.
ಇವ್ರೇನೇ ತಕರಾರನ್ನು ಕೊಟ್ಟಿರ್ಬೋದು, ಇವ್ರು ಕೊಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರದ ಒಂದು ಲೆಕ್ಕಾಚಾರದಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ, ಸಮೀಕ್ಷೆ ಮಾಡಬೇಕಿತ್ತು.
ಜಸ್ಟ್ ಸಮೀಕ್ಷೆ
ಇವರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು, ಶಾಸನ ವ್ಯಾಪ್ತಿಯನ್ನು ಮೀರಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆಕ್ಷೇಪಗಳನ್ನು ಕೊಡ್ತಾರೆ. ಅದಕ್ಕೆ ಪೂರಕವಾಗಿ ಇದು ಜಾತಿ ಗಣತಿ ಅಲ್ಲ, ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ ಡಿಫೆಂಡನ್ನು ಮಾಡ್ತಾನೆ ಅಥವಾ ಅಂಥದ್ದೊಂದು ಅಭಿಪ್ರಾಯವನ್ನು ಕೊಡ್ತಾನೆ, ಮಾಡೋಕ್ಕೆ ಹೊರಟಿದ್ದಾರೆ.
ಸಮೀಕ್ಷೆ ಮಾಡ್ತಾರೆ.
ಓಕೆ ಫೈನ್. ಆದರೆ ವೈಯಕ್ತಿಕವಾಗಿ ಅರ್ಜೆನ್ಸಿ ಅಂತ ಹೇಳಿದ್ನಲ್ಲ, ಅದು ಒಂದು ಕಡೆ ಕಾಣ್ತಾ ಇದೆ. ಮತ್ತೊಂದು ಕಡೆ ಆಯೋಗದ ಒಂದು ಅತಿ ದೊಡ್ಡ ಎಡವಟ್ಟುಗಳು ಹಂತ ಹಂತದಲ್ಲೂ ಕಾಣ್ತಾ ಇದೆ. ಕಳೆದ 10 ವರ್ಷಗಳಲ್ಲೂ ಕೂಡ ಇದೇ ಆಗಿದ್ದು. ಕಳೆದ ಸಲ ವೇರಿಯೇಷನ್ ಆಯಿತು, ನಂಬರು ಮುಂಚೆನೇ ಲೀಕ್ ಆಯಿತು, ಅದಕ್ಕೆ ಸ್ಯಾಂಟಿಟಿ ಏನಿರುತ್ತೆ ಈಗ ಅದ್ರ ಮೇಲೆ ಚರ್ಚೆ ಆಯಿತು 10 ವರ್ಷ. ಅದಾದಮೇಲೆ ಈಗ ಎರಡನೇ ಸಲ ಬಂತು,
ಆಕ್ಚುಲಿ ನಮ್ಮ ರಾಜ್ಯದವ್ರಿಗಿಂತ ಇನ್ನೊಂದು ರಾಜ್ಯಕ್ಕಿಲ್ಲ ಅನ್ಸುತ್ತೆ. ಏನ್ ಸಮಸ್ಯೆಗಳಿದ್ವು ಅದನ್ನ ನಿವಾರಿಸ್ಕೊಂಡು ಮೂವ್ ಆಗ್ಬೇಕಾಗಿದ್ದು, ಆದ್ರೆ ಮತ್ತೆ ಸಮಸ್ಯೆಗಳೇ.
ಮೂವ್ ಆಗಬೇಕಿತ್ತು. ಎಕ್ಸಾಕ್ಟ್ಲಿ ನೋಡಿ, ಎರಡು ಕಡೆ ಒಂದಷ್ಟು ಮಾಡೆಲ್ ಬಿಹಾರದಲ್ಲಿ ಆಗಿತ್ತು, ತೆಲಂಗಾಣದಲ್ಲಿ ಇವ್ರದ್ದೇ ಸರ್ಕಾರದ ಮಾಡೆಲ್ ಇತ್ತು. ಸೊ ಅಲ್ಲಿ ಆಗಿರುವಂಥ ಒಂದು ಟೆಂಪ್ಲೇಟನ್ನು ಕಾಪಿ ಮಾಡಿದ್ರು ಕೂಡ ಅಥವಾ ಅಲ್ಲಿದ್ದಂಥ ಪ್ರಾಬ್ಲಮ್ಸ್ಗಳನ್ನು ಮುಂಚೆನೇ ಫಿಕ್ಸ್ ಮಾಡ್ಕೊಂಡಿದ್ರು ಕೂಡ ಯಾವುದು ಗೊಂದಲಗಳು ಆಗಬೇಕಾಗಿರಲಿಲ್ಲ, ಆಗಿತ್ತು,
ಅಲ್ಲ, ನಮ್ಮಲ್ಲೇ ಒಂದು ಜಾತಿ ಗಣತಿ ಆಯ್ತು, ಒಳ ಮೀಸಲಾತಿದ್ ಬೇರೆ ಮಾಡಿದ್ರು ಮೊನ್ನೆ ಅಷ್ಟೇ.
ಮಾಡಿದ್ರು. ಸೊ ಅಷ್ಟೆಲ್ಲವೂ ನೋಡಿದಂಥ ಸಂದರ್ಭದಲ್ಲಿ ಟೆಂಪ್ಲೇಟ್ಸ್ ಇದ್ರೂ ಕೂಡ ಗೊಂದಲ ಯಾಕಾಯಿತು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಗೊಂದಲ ರಾಜಕೀಯವ ಅಥವಾ ಬರೀ ದತ್ತಾಂಶ ಕೇಂದ್ರಿತವ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಈಗ ನೋಡಿ, ಶಿಕ್ಷಕರು ಎಷ್ಟೋ ಜನ ಸುಮ್ಮನೆ ರ್ಯಾಂಡಮ್ ಆಗಿ ಕೊಟ್ಟುಬಿಟ್ಟಿದ್ದಾರೆ ಅನ್ನೋ ರೀತಿ, ಗರ್ಭಿಣಿಯರು, ಬಾಣಂತಿಯರು ಇರೋರಿದ್ದಾರೆ, ಅಂಗವಿಕಲರು ಇದ್ದಾರೆ, ವಿಕಲಚೇತನರು ಕೂಡ ಅವರಿಗೂ ಮಾಡಬೇಡಿ ಅಂತ ಹೇಳಿದ್ದಾರೆ.
ಹೌದು,
ಜೊತೆಗೆ ಸತ್ತೇ ಹೋಗಿರುವಂಥ, ಬೆಳಗಾವಿನಲ್ಲಿ ನಮ್ಮಲ್ಲೇ ಹೊರದ್ರು ಸತ್ತೇ ಹೋಗಿರುವಂತಹ ಏನೋ ಶಿಕ್ಷಕರಿಗೂ ಕೂಡ ಜಾತಿ ಗಣತಿಗೆ ಮಾಹಿತಿ ಹೋಗಿದೆ ಅಂತ ಅವ್ರು ಬಂದು ಎಲ್ಲಿ ಮಾಡ್ತಾರೆ. ಸೊ ಎಷ್ಟು ಅರ್ಜೆನ್ಸಿ ಇದೆ, ಹರಿಬರಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಡಿಸೆಂಬರ್ ಗುಮ್ಮ ಕಾಡ್ತಾ ಇದೆ.
ಡಿಸೆಂಬರ್ ಗುಮ್ಮ ಕಾಡ್ತಾ ಇರೋದು.
ಜೊತೆ ಜೊತೆಗೆ ನೋಡಿ, ಈಗ ನವರಾತ್ರಿಯ ರಜಾ ಸೀಮಿತ ಅವಧಿಯಲ್ಲಿರುವಂಥದ್ದು.
ಹೌದು,
ನಿಮಗೆ ಅದೇ ಬೇಸಿಗೆ ರಜೆ ಆದರೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ, ಅಲ್ಲೂ ಕೂಡ ಶಿಕ್ಷಕರನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಬೋದು, ರೂಟ್ ಲೆವೆಲಲ್ಲಿ ತಲುಪ್ಬೋದು.
1.5 ಮಂತ್ ಸಿಗುತ್ತೆ.
ಇಲ್ಲಿ ಅವ್ರಿಗೂ ಕೂಡ ಒಂದು ಏನೋ ಒತ್ತಡವನ್ನು ಕ್ರಿಯೇಟ್ ಮಾಡ್ದಂಗಿದೆ. ಕೆಲವು ಕಡೆ ಕಿಟ್ಟೇ ಸಿಕ್ಕಿಲ್ಲ, ಮತ್ತು ತಾಂತ್ರಿಕ ಸರ್ವರ್ ಪ್ರಾಬ್ಲಮ್ ಆಗಿದೆ, ಆ್ಯಪ್ ಡೌನ್ಲೋಡ್ ಆಗೋದ್ರಲ್ಲಿ ಎರರ್ ಬರ್ತಾ ಇದೆ, ಗ್ಲಿಚಸ್ ಆಗ್ತಾ ಇದೆ ಅನ್ನುವಂಥ ರಿಪೋರ್ಟ್ಸ್ ಇದೆ.
ಸರ್ವರ್ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆ.
ಸೊ ಮೊದಲೆರಡು ದಿನವೂ ಕೂಡ, ಮೊದಲ ದಿನವೂ ನೀವು ಹೇಳಿದಂತೆ ನಂಬರ್ ಅಂತೂ ಟಾರ್ಗೆಟ್ ರೀಚ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವ್ರು ಹಾಕೊಂಡಿರುವಂಥ ನಂಬರ್ ಒಂದು, ಇಲ್ಲಿ ಆಗ್ತಾ ಇರುವಂಥ ನಂಬರ್ ಒಂದು, ಮತ್ತು ಎಷ್ಟೋ ಜಿಲ್ಲೆಗಳಲ್ಲಿ ಶುರುನೇ ಆಗಿರಲಿಲ್ಲ ಮೊದಲನೇ ದಿನ.
ಹೌದು.
ಸೊ ಎಷ್ಟೋ ಭಾಗಗಳು ಕೂಡ ಶುರುವಾಗಿರಲಿಲ್ಲ. ಸೊ ಇದನ್ನು ನೋಡಿದ್ರೆ ಸರ್ಕಾರದ ಅರ್ಜೆನ್ಸಿ, ವೈಯಕ್ತಿಕ ಅರ್ಜೆನ್ಸಿ ಒಂದು ಕಡೆ ಕಂಡ್ರೆ, ಆಯೋಗ ಎಷ್ಟು ಒಂದು ರೀತಿ ಮೈಮರೆತು ಇದನ್ನ ಮಾಡಿದೆ ಅಂತಲೂ ಕೂಡ ಅನಿಸುತ್ತೆ. ಈಗ ಇಂಥದ್ದೊಂದು ಪ್ರಕ್ರಿಯೆ ಆಗ್ತಿರ್ಬೇಕಾದ್ರೆ ನೀವು ರಾಜಕೀಯ ಪಕ್ಷಗಳು ಅಥವಾ ಸಮುದಾಯದ ನಾಯಕರು ಸಾವಿರ ಮಾತಾಡ್ತಾರೆ, ಅವ್ರು ಮಾತಾಡ್ಕೊಳ್ಳಿ, ಅವ್ರವ್ರ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾರೆ, ಮಾಡ್ಕೋತಾರೆ, ಮಾಡ್ಕೊಳ್ಳಿ.
ಅದಕ್ಕೆ ಉತ್ತರ ಈ ಸರ್ವೆ ಇರಬೇಕಾಗಿತ್ತು.
ಆದರೆ ನೀವು ಒಂದು ಜವಾಬ್ದಾರಿಯುತ ಆಯೋಗವಾಗಿ ಇಂಥ ಅತಿ ದೊಡ್ಡ ಒಂದು ಎಕ್ಸಸೈಸನ್ನು ಕೈಗೆತ್ಕೊಡ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ಜನರಿಗೆ ವಿಭಾಗವಾರು ಒಂದು ಅಲ್ಲಿನ ಒಂದು ಅಧಿಕಾರಿಗಳನ್ನು ಇಟ್ಕೊಂಡು ಜನರಿಗೆ ಒಂದಷ್ಟು ವಿವೇಚನೆಯನ್ನು ಕೊಡುವಂಥ ಅಥವಾ ಜನರಿಗೆ ಒಂದಷ್ಟು ಸೂಚನೆಗಳನ್ನು ಕೊಡುವಂಥ, ಅವರಿಗೆ ಅರ್ಥೈಸುವಂಥ ಪ್ರಕ್ರಿಯೆಯನ್ನು ಯಾಕೆ ಮಾಡಲೇ ಇಲ್ಲ ಆಯೋಗ? ಸರ್ಕಾರ ಯಾವಾಗ ರೆಡಿ ಗೋ ಅನ್ನತ್ತೆ ಆವಾಗ ಹೋಗುವಂಥದ್ದು, ಸ್ಟಾಪ್ ಅನ್ನತ್ತೆ ಆವಾಗ ನಿಲ್ಲುವಂಥದ್ದು. ಸೊ ಸರ್ಕಾರ ಹೇಳಿದ್ದ ಸೂಚನೆಯನ್ನು ಅಷ್ಟೇ ಪಾಲಿಸುವ ಒಂದು ಲೆಕ್ಕಾಚಾರದಲ್ಲಿ ಆಯೋಗ ಇದೆ ಅನ್ನೋದಾದರೆ, ಆಯೋಗಕ್ಕೆ ಇದಕ್ಕೊಂದು ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು, ಅಥವಾ ನಾವು ಮಾಡೋದ್ರಲ್ಲಿ ಒಂದು ಪಾರದರ್ಶಕತೆಯನ್ನು ಇಟ್ಕೊಬೇಕು, ಮತ್ತು ನಾವು ಮಾಡೋದು ಒಂದು ಸಕ್ಸಸ್ಫುಲ್ ಆಗಬೇಕು ಅನ್ನೋ ಒಂದು ಕನಿಷ್ಠ ಕಾಳಜಿ ಇಲ್ವಾ? ಅದನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ಎಷ್ಟು ಪ್ರಯತ್ನಗಳನ್ನು ಮಾಡಿದೆ. ಒಂದು ರಾಜಕೀಯ ನಾಯಕರನ್ನು ಅಪಕ್ಷಾತೀತವಾಗಿ ಕರೆದು ಅವರೇ ಒಂದು ಚಿಂತನ ಮಂಥನವನ್ನು ಮಾಡಿ ಅದನ್ನು ಬ್ರೀಫ್ ಮಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ಬೋದಿತ್ತು. ಎರಡನೇ ಹಂತದಲ್ಲಿ ಜನ ಸಮುದಾಯದ ನಾಯಕರುಗಳನ್ನು ಮಾಡ್ಬೋದಾಯಿತು. ಮೂರನೇ ಹಂತದಲ್ಲಿ ಜನಸಾಮಾನ್ಯರನ್ನು ಜಿಲ್ಲೆ ಜಿಲ್ಲೆಗಳಲ್ಲಿ ಅಥವಾ ಹಳ್ಳಿ ಹಳ್ಳಿಗಳಲ್ಲಿ ತಲುಪಿಸುವಂಥ ಪ್ರಯತ್ನಗಳನ್ನು ಮಾಡಿ ಒಂದು ಮೈಂಡ್ ಸೆಟ್ಟನ್ನು ಮಾಡಿ ಒಂದು ಗ್ರೌಂಡ್ ಸೆಟ್ಟನ್ನು ಮಾಡಿ ಆಮೇಲೆ ಒಂದು ಪ್ರಕ್ರಿಯೆಗೆ ಕೈ ಹಾಕಿದಂಥ ಸಂದರ್ಭದಲ್ಲಿ ಇಷ್ಟು ಗೊಂದಲಗಳು ಇರ್ತಿರ್ಲಿಲ್ವೇನೋ.
ಎಸ್.
ಆದರೆ ಇಷ್ಟು ಗೊಂದಲಗಳಿದೆ ಅಂತಂದರೆ ಸರ್ಕಾರದ ಅಥವಾ ಪಕ್ಷದ ಅಥವಾ ವ್ಯಕ್ತಿಯ ಅರ್ಜೆನ್ಸಿ, ಇನ್ನೊಂದು ಮತ್ತೊಂದು ಕಡೆ ಆಯೋಗದ ಬೇಜವಾಬ್ದಾರಿ ಅಥವಾ ಅತಿಯಾದ ಆತ್ಮವಿಶ್ವಾಸ ಅಂತಲೂ ಕೂಡ ಕರಿಬೋದು.
ಆಮೇಲೆ ಆ ಟೈಮ್ ಬ್ಯಾಂಡಲ್ಲಿ ಆಗದೆ ಹೋದ್ರೆ ಮತ್ತೆ ಆ ಶಾಲೆಗಳಿಗೂ ಅಂದ್ರೆ ಶಿಕ್ಷಣಕ್ಕೂ ಹೊಡೆತ ಬೀಳುತ್ತೆ. ಆ ಶಿಕ್ಷಕರನ್ನ ಮತ್ತೆ ಯೂಸ್ ಮಾಡ್ಕೊಳ್ಬೇಕು, ಅರ್ಧಕ್ಕರ್ಧ ಬಿಡೋಕ್ಕಾಗಲ್ಲ, ಅತ್ಲಾಗೆ ಶಾಲೆನೂ ಕೂಡ ಅವ್ರು ಹೋಗೋಕ್ಕಾಗಲ್ಲ, ಹಂಗಾಗೋಗ್ಬಿಡುತ್ತೆ.
ಅದೇ ಹೇಳಿದೆ, ಈ ಟೈಮ್ ಬೌಂಡೇ ತುಂಬ ಸ್ಟ್ರೆಸ್ಫುಲ್ ಆಗಿದೆ ಅಂತ. ನೀವು ಬೇಸಿಗೆ ರಜೆಯಲ್ಲಿ ಮಾಡಿದ್ದಿದ್ರೆ ಬೇರೆ, ಆ ಒಂದು ಗೊಂದಲ ಇತ್ತು, ಯಾವಾಗ ಇವ್ರಿಗೆ ಸಿಗುತ್ತೆ, ಇವರಿಗೆ ಸರಿಯಾಗಿ ಶಿಕ್ಷಕರಿಗೆ ಸರಿಯಾಗಿ ಇಂಡಕ್ಷನ್ ಆಗಿದೆಯಾ, ಕನ್ವೆ ಆಗಿದೆಯಾ ಮಾಹಿತಿ ಅನ್ನುವಂಥದ್ದು ಕೂಡ ಅನುಮಾನ ಇರೋ ರೀತಿ ಗೊಂದಲಗಳಿದ್ದಾವೆ.
ಓಕೆ ಓಕೆ ಓಕೆ,
ಆದರೆ ಈಗ ಮಾಡಕ್ಕೆ ಡಿಸೈಡ್ ಮಾಡಿದರೆ ಇನ್ನು ಮುಂದಕ್ಕಾದ್ರೂ ಫಿಕ್ಸ್ ಮಾಡಿ ಬೇಗ ಕರೆಕ್ಟಾಗಿ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ.
ನೋಡೋಣ ಮುಂದಿನ ದಿನಗಳಲ್ಲಾದರೂ ಫಾಸ್ಟಾಗಿ ಆಗುತ್ತಾ ಅಂತ. ಧನ್ಯವಾದ ಮಧು, ಇಷ್ಟೊತ್ತನಕ ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.